ನಮಸ್ಕಾರ ಎಲ್ರಿಗೂ, welcome to the channel. ಹೇಗಿದ್ದೀರಾ ಎಲ್ಲರೂ? ನಾವೆಲ್ಲರೂ ಚೆನ್ನಾಗಿದ್ದೀವಿ. ಇನ್ನು ಇವಾಗ ಟೈಮ್ ಬಂದು 12 ಗಂಟೆ. ಇವಾಗ ನಮ್ಮ ಮನೇಲಿ ಅಡುಗೆ ಪ್ರಿಪ್ರೇಷನ್ ಎಲ್ಲ ನಡೀತಿದೆ. ತಂಗಿ ಬಂದಿದ್ಲು ಬೆಂಗಳೂರಿಂದ. ಸೊ ಇದು ಬಿರಿಯಾನಿಗೆ ಮ್ಯಾರಿನೇಷನ್ ಮಾಡ್ತಿದ್ದಾಳೆ. ಇದು ಟಿಕ್ಕಾಗೆ.
ಚಿಕನ್ ಟಿಕ್ಕಾ.
ಹಾಂ, ತಂದೂರಿ ಟಿಕ್ಕಾಗೆ. ಇಲ್ಲಿ ಯಾವುದಿಲ್ಲ, ಇಲ್ಲಿ ನಮ್ಮನೆ ಪಿಳ್ಳೆಗಳು ಕೆಲಸ ಮಾಡ್ಲಿಕ್ಕೆ ಬಿಡೋದಿಲ್ಲ. ಸೊ ಇವ್ರನ್ನೆಲ್ಲ ಇಲ್ಲಿ ಹಾಕ್ಕೊಂಡೇ ಕೆಲಸ ಮಾಡಬೇಕಾಗತ್ತೆ ನೋಡಿ. ಇವರ ದಯೆಯಿಂದ ನಾವು ಈ 12 ಗಂಟೆಗೆ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೀವಿ. ಇನ್ನೊಬ್ಬಳು ನೋಡಿ ಇಲ್ಲಿದ್ದಾಳೆ. ಫುಲ್ ಡೇ ಇವರೇ ಕೆಲಸ ಮಾಡೋದ್ರಿಂದ ನಮ್ಮ ಕೆಲಸ.
ಅಲ್ಲ, ತಂದೂರಿ ಇದು. ಅಮ್ಮ, ಕಬಾಬ್ ಯಾವ್ದು?
ಏಯ್.
ಇದ್ರಾಗ ಕಲ್ಸ.
ಕಬಾಬ್ ಸರಿ, ಫಸ್ಟ್ ಬಿರಿಯಾನಿ.
ಕೊಡೆ, ಪೇಸ್ಟ್ ಮಾಡ್ಕೊ.
ತೊಳ್ಕ. ಅವಳು ಸಹ ಮತ್ತೊಂದು ಸೌತೆಕಾಯಿ ಹಾಕಿದ್ಯಾ? ವಾ. ಏಯ್.
ಮೊಸರು ಹಾಕ್ಬೇಕಾ?
ಛೀ.
ಎರಡು ಮೂರು ಸ್ಪೂನು ಹಾಕು. ಖಾರ ಪುಡಿ ಹಾಕು.
ನಮ್ ನೋಡಲ್ಲ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಅಲ್ಲೆಂತ ಮಾಡ್ತಿದ್ದೆ?
ಆ ನಾಯಿ ಮರಿ ಒಂದ್ ಬದಿಗೆ ಆಡ್ತದ್ಯಾ? ಆ ಕಪಟ್ ಅಂತ ಆಡಿದ್ನ. ಆ ಕಪಟ್ ಬಾಗಿಲು ತಾವಕ್ಕಾಗಿಲ್ಲಲ್ಲ, ಸೀದಾ ಫ್ರಿಜ್ ಹಂಚೋದ ಮತ್ತೆ ವಾಪಸ್.
ಆಡಾಡ.
ನೋಡು. ಅದ್ನ ಯಾವಾಗ
ಅಮ್ಮ, ಎರಡು ಕಬಾಬ್ ಹಾಕೋದಲ್ಲ?
ಬುಜ್ಜಿ ತುಂಬಾನೇ ಮಗ, ಇದೆಲ್ಲ ತೆಗಿಲಿಲ್ಲ ನಿಂಗೆ ಯಾರು?
ಮತ್ತೆ ಮಟ್ಟಿ ಅಂದ್ರೆ ಮಟ್ಟಿ ಬಾರಿನ ಎಷ್ಟು ಮಟ್ಟಿ?
ಸೊ ನೋಡಿದ್ರಲ್ಲ, ಹೀಗಿರುತ್ತೆ ನಮ್ಮದು ಡೈಲಿ ರೂಟೀನ್, ಬ್ಯುಸಿ ಲೈಫ್ ಅಂತಲೇ ಹೇಳ್ಬೋದು. ಎರಡು ಜನ ಮಕ್ಕಳಿರೋದ್ರಿಂದ. ಸೊ ಇವತ್ತಂತಲ್ಲ, ಡೈಲಿ ನಮ್ಮದು ಕಿಚನ್ ಟೈಮ್ ಸ್ಟಾರ್ಟ್ ಆಗೋದೇ 12 ಗಂಟೆಯಿಂದ ಅಂತ ಹೇಳ್ಬೋದು. ಯಾಕಂದರೆ ಇವತ್ತು ಎಚ್ಚರ ಇದ್ದರು ಅವರಿಬ್ಬರು, ಬಟ್ ಬೆಳಗ್ಗೆಯಿಂದ ಎಚ್ಚರ ಇದ್ದು 12 ಗಂಟೆ 1 ಗಂಟೆ ಟೈಮಲ್ಲಿ ಅವ್ರು ಮಲ್ಕೋತಾರೆ. ಸೊ ಆವಾಗಲೇ ನಮ್ಮೆಲ್ಲ ಕೆಲಸನೂ ಪಟ ಪಟ ಅಂತ ಮಾಡ್ಕೋಬೇಕು. ಇವತ್ತು ತಂಗಿ ಬಂದಿದ್ದರಿಂದ ಸ್ವಲ್ಪ ನಾನ್ ವೆಜ್ ಎಲ್ಲ ಐಟಮ್ಸ್ ಜಾಸ್ತಿ ಇತ್ತು, ಅದಕ್ಕೋಸ್ಕರ ಇನ್ನೂ ಲೇಟ್ ಆಯಿತು ಅಂತಲೇ ಹೇಳ್ಬೋದು. ಆಮೇಲೆ ಇನ್ನೊಂದೇನೆಂದರೆ, ನಾನು ಕ್ಯಾಮ್ರಾನ ಸರಿಯಾಗಿ ಸೆಟ್ ಮಾಡಿರಲಿಲ್ಲ. ಯಾಕಂದರೆ ನಾನು ಅದನ್ನು ಸೆಟ್ ಮಾಡ್ತಾ ರೆಕಾರ್ಡ್ ಮಾಡ್ತಾ ಕೂತ್ಕೊಂಡ್ರೆ ಈ ಊಟ ಮಾಡೋದು 5 ಗಂಟೆ 6 ಗಂಟೆ ಆಗಿಬಿಡ್ತಿತ್ತು ಸಂಜೆ. ಅದಕ್ಕೋಸ್ಕರ ಒಂದು ಕಡೆ ಇಟ್ಟುಬಿಟ್ಟಿದ್ದೆ. ಸೊ ಅದು ನನಗೆ ಮರ್ತೇ ಹೋಗಿದೆ ಆವಾಗಿಂದ ರೆಕಾರ್ಡ್ ಆಗ್ತಿದೆ ಅಂತ. ಆಚೆ ಈಚೆ ಆಚೆ ಈಚೆ ಓಡಾಡೋದ್ರಲ್ಲೇ ಟೈಮ್ ಆಗೋಯಿತು. ಸೊ ಮತ್ತೆ ಕ್ಯಾಮ್ರಾ ಕಡೆ ನನಗೆ ಗಮನ ಹೋಗಲೇ ಇಲ್ಲ ಅಂತಲೇ ಹೇಳ್ಬೋದು. ಬಿರಿಯಾನಿಗೆ ಆಚೆ ಇಟ್ಟಿದ್ದೆ, ಅಂದರೆ ಆಚೆ ಕಿಚನಲ್ಲಿ, ಯಾಕಂದರೆ ಈ ಸ್ಟೋವ್ ಸ್ವಲ್ಪ ಪ್ರಾಬ್ಲಮ್ ಇತ್ತು. ಸೊ ಏನು ಕಾರ್ಬನ್ ಆಗಿಬಿಟ್ಟಿತ್ತು, ಅದಕ್ಕೋಸ್ಕರ ಆಚೆ ಗ್ಯಾಸಲ್ಲಿ ಇಟ್ಟಿದ್ದೆ, ಫಾಸ್ಟಾಗಿ ಆಗಬೇಕಲ್ಲ ಅಂತ. ನನಗದು ನೆನಪಿಲ್ಲ ಸ್ಟಾರ್ಟಿಂಗ್ ಅದೆಲ್ಲ ರೆಕಾರ್ಡ್ ಮಾಡಲಿಕ್ಕೆ. ಆ್ಯಕ್ಚುಲಿ ಇದು ನಾನು ಕ್ಯಾಪ್ಚರ್ ಮಾಡಿದ್ದು ತುಂಬ ಮೊದಲು, ಅಂದರೆ ಒಂದು 15 ಡೇಸ್ ಆಗೋಯ್ತು ಅನಿಸುತ್ತೆ. ಬಟ್ ಇವಾಗ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನನಗಾಗಲಿಲ್ಲ ವಿಡಿಯೋ ಎಡಿಟ್ ಮಾಡಲಿಕ್ಕೆ. ಹಾಗೆ ವಿಡಿಯೋ ಮಾಡಿ ಇಟ್ಕೊಂಡಿದ್ದೆ, ಹಾಕಬೇಕು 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 ಅಂದ್ಕೊಂಡೆ. ಒಂದೊಂದೊಂದೊಂದೇ ಕೆಲಸ ಹಾಗೆ. ನೆಕ್ಸ್ಟ್ ಮಂತ್ ಬೇರೆ ಎಂಗೇಜ್ಮೆಂಟ್ ಇದೆ. ಸೊ ತಮ್ಮಂದು ಅದರ ಪ್ರಿಪ್ರೇಷನ್ನು, ಅದ್ರ ಶಾಪಿಂಗು, ಜೊತೇಲಿ ಇಬ್ಬರು ಮಕ್ಕಳು, ಇದೆಲ್ಲ ಮ್ಯಾನೇಜ್ ಮಾಡಿ ನನಗೆ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಆಗ್ತಿಲ್ಲ. ಅದಕ್ಕೋಸ್ಕರ ನನಗೆ ಯಾವಾಗೆಲ್ಲ ಆಗುತ್ತೆ ಆವಾಗ ಪುರ್ಸೋತ್ತು ಮಾಡಿಕೊಂಡು ಹಾಕ್ತಿದ್ದೀನಿ. ಸೊ ಅದಕ್ಕೆ ವೀಡಿಯೋಸ್ ಎಲ್ಲ ಲೇಟಾಗಿ ಬರ್ತಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ ಆಯಿತಾ. ಯೂಶ್ವಲಿ ಅಂದರೆ ಈಗ ನನ್ನ ಪಾಪು ಆದಮೇಲೆ ಸಂಡೇ ಏನು ಸ್ಪೆಷಲ್ಲೇ ಬೇಡ ಅನಿಸ್ಬಿಟ್ಟಿದೆ ನನಗೆ ಅಮ್ಮಂಗೆ. ಯಾಕಂದರೆ ಏನಾದರೂ ಆಚೆ ಕಡೆಯಿಂದ ತರಿಸ್ಕೊಂಡು ತಿಂತೀವಿ ಜಾಸ್ತಿ, ಇಲ್ಲಾಂದರೆ ಏನಾದರೂ ಲೈಟಾಗಿ ಡೈಲಿ ಏನು ಮಾಡ್ತೀವಿ ಅದನ್ನೇ ಮಾಡ್ಕೊಂಡು ತಿಂತೀವಿ. ಯಾಕಂದರೆ ಅದು ಚಿಕನ್ ಮಟನ್ ಅದೆಲ್ಲ ಅಂದರೆ ಸ್ವಲ್ಪ ಕೆಲಸನೂ ಜಾಸ್ತಿ ಆಗುತ್ತೆ. ಮತ್ತು ಸಂಡೇ ಪಪ್ಪ ತಮ್ಮ ಎಲ್ಲ ಮನೇಲಿರೋದ್ರಿಂದ ಅವರು ಊಟನೂ ಬೇಗ ಕೊಡಬೇಕು. ಸೊ ಅದು ಮಕ್ಳು ಹಾಕ್ಕೊಂಡು ಕೆಲಸ ಮಾಡೋದು ನಮಗೆ ಕಿರಿಕಿರಿ ಅನಿಸುತ್ತೆ. ಅದಕ್ಕೋಸ್ಕರ ಯಾರಾದರೂ ಬಂದಾಗ ಮಾತ್ರ ಸ್ವಲ್ಪ ಮಾಡ್ತೀವಿ ಇವಾಗ ಎಟ್ ಪ್ರೆಸೆಂಟ್ ಸಿಚುವೇಷನಲ್ಲಿ.
ಇಬ್ಬರು ಮಕ್ಳು ಇಟ್ಕೊಂಡು ಅದು ಇದ್ದವ್ರಿಗೆ ಗೊತ್ತು ಆ ಕಷ್ಟ ಏನಂತ. ಕಷ್ಟ ಅಂತ ಹೇಳಲಿಕ್ಕಾಗಲ್ಲ, ಒಂಥರ ಇಷ್ಟಪಡುವಂಥ ಕಷ್ಟ ಅಂತ ಹೇಳ್ಬೋದು. ಇನ್ನೊಂದೇನೆಂದರೆ ದಿನ ಕಳೀತಾ ಕಳೀತಾ ಮಕ್ಕಳ ಆ್ಯಕ್ಟಿವಿಟೀಸ್ ಕೂಡ ಜಾಸ್ತಿ ಆಗುತ್ತಾ ಹೋಗುತ್ತೆ. ನಾವು ಅನ್ಕೋತಿದ್ವಿ ಚಿಕ್ಕ ಪಾಪು ಇರಬೇಕಾದ್ರೆ, ಅಯ್ಯೋ 5 ಮಂತ್ಸ್ ಆದರೆ ಸಾಕು, ನಿಂತ್ಕೊಂಡ್ರೆ ಸಾಕು, ಅಂದರೆ ಅಂಬೆಗಾಲಿಟ್ಟರೆ ಸಾಕು, ಅವ್ರ ಪಾಡಿಗೆ ಅವ್ರು ಆಟ ಆಡ್ಕೊತಿರ್ತಾರೆ, ಹಾಗೆಲ್ಲ ಅಂದ್ಕೊತಿದ್ವಿ. ಇವಾಗ ನಡೆದ್ರೆ ಸಾಕು ಅಂತಿದ್ದೀವಿ. ಬಟ್ ಆ ಟೈಮಲ್ಲಿ ಇವಾಗೆಲ್ಲ ಹಿಡ್ಕೊಂಡೆಲ್ಲ ನಿಂತ್ಕೊಳ್ಳೋದೆಲ್ಲ ಮಾಡ್ತಾರೆ, ಬೀಳೋದೇ ಜಾಸ್ತಿ. ಅವ್ರನ್ನೆಲ್ಲೂ ಬಿಡಲಿಕ್ಕೂ ಆಗಲ್ಲ, ನಾವು ಕೆಲಸ ಮಾಡಲಿಕ್ಕೂ ಆಗಲ್ಲ, ಅವ್ರ ಕಡೆಯೇ ನೋಡ್ತಿರ್ಬೇಕು. ಇಲ್ಲಾಂದರೆ ಹೋದೋದ್ರಲ್ಲೆಲ್ಲ ದಬ್ಬಾಕೋತಾರೆ. ಸೊ ಅದಕ್ಕೆ ಅದ್ರ ಮಧ್ಯೆ ಈ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಲಿಕ್ಕೆಲ್ಲ ಟೈಮೇ ಸಿಗ್ತಿಲ್ಲ. ಅದಕ್ಕೋಸ್ಕರ ನಾನು ವೀಡಿಯೋಸ್ ಎಲ್ಲ ಜಾಸ್ತಿ ಅಪ್ಲೋಡ್ ಮಾಡ್ತಾಯಿಲ್ಲ. ಏನೋ ವಿಡಿಯೋ ಅದು ಇದು ಏನಾದರೂ ಮಕ್ಕಳು ತಕ್ಕೊಂಡ್ರೆ ಅದನ್ನೇ ನಾನು ಶಾರ್ಟ್ಸಲ್ಲಿ ಹಾಕ್ತಿದ್ದೀನಿ ಸಾಧ್ಯವಾದಷ್ಟು. ಸೊ ಚೆಕ್ ಮಾಡಿ ಆಯಿತಾ. ನಾನು ಬಿರಿಯಾನಿ ರೆಸಿಪಿ ಇನ್ನೇನು ಹೇಳೋದು, ಎಲ್ರಿಗೂ ನಾರ್ಮಲಾಗಿ ಗೊತ್ತಿರೋದೆ, ನಾನೇ ಆಲ್ರೆಡಿ ಸುಮಾರು ಸಲ ಹೇಳಿದ್ದೀನಿ. ಸೊ ಅದೇ ಬಿರಿಯಾನಿ ನನ್ನ ತಂಗಿಗೂ ಇಷ್ಟ, ನನಗೂ ಇಷ್ಟ. ಅದು ಮನೇಲೆಲ್ಲರೂ ತಿಂತಾರೆ, ಬಟ್ ತಮ್ಮಂಗೆ ಮತ್ತು ಪಪ್ಪಂಗೆಲ್ಲ ಜಾಸ್ತಿ ನಮ್ಮ ಭಟ್ಕಳ ಬಿರಿಯಾನಿ ಇಷ್ಟ ಆಗೋದು. ಬಟ್ ನಾನು ಬೆಂಗಳೂರಿಗೆ ಬಂದಾಗಿಂದ ನನ್ನ ಫೇವ್ರೇಟ್ ಬಿರಿಯಾನಿ ಇದು. ದೊನ್ನೆ ಬಿರಿಯಾನಿ ಅಂತಾರಲ್ಲ, ಆ ರೇಂಜಲ್ಲಿ ಟೇಸ್ಟ್ ಬರಲ್ಲ, ಬಟ್ ತಿನ್ನೋ ಥರ ಇರುತ್ತೆ. ಹೋಟೆಲ್ ಥರ ಮಾಡಬೇಕಂದ್ರೆ ನಾನು ಹೋಟೆಲಲ್ಲಿ ಶೆಫ್ ಆಗಿದ್ದರೆ ಅಡ್ಡಿಲಾಗಿತ್ತು. ಮಾಡ್ತೀನಿ ಒಂದು ರೇಂಜ್ಗೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ನಮ್ಮಮ್ಮನೊಂದು ಬಿಟ್ಟು. ಯಾಕಂದರೆ ಅವ್ರಿಗೆ ಬಿರಿಯಾನಿ ಅದೆಲ್ಲ ಇಷ್ಟನೇ ಆಗಲ್ಲ ಯಾವಾಗಲೂ. ಮತ್ತು ನಾನು ಅಡುಗೆ ಮಾಡಬೇಕಾದ್ರೆ ಹೆಂಗಂದರೆ ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತೆಲ್ಲ ಮಾಡಲ್ಲ. ಏನು ಐಟಮ್ ಇದೆ ಅದರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಮಾಡಿಬಿಡ್ತೀನಿ. ಫಸ್ಟ್ ಹಾಕೋದು ಸೆಕೆಂಡ್ ಹಾಕೋದು, ಸೆಕೆಂಡ್ ಹಾಕೋದು ಫಸ್ಟ್ ಹಾಕೋದು, ಹಾಗೆಲ್ಲ ಏನೋ ಮಾಡ್ತೀನಿ. ಚೆನ್ನಾಗಾಗುತ್ತೆ, ತಿಂತಾರೆ ಎಲ್ಲರೂ ಇಷ್ಟಪಟ್ಟು. ಅದರಲ್ಲೂ ನನ್ನ ಗಂಡ ಅವ್ರಿಗೆ ನಾನು ಮಾಡೋ ಎಲ್ಲ ಅಡುಗೆನೂ ಇಷ್ಟಪಟ್ಟೆ ತಿಂತಾರೆ. ಕಾಂಪ್ಲಿಮೆಂಟ್ ಕೂಡ ತುಂಬ ಸಲ ಕೊಟ್ಟಿದ್ದಾರೆ. ಅಂದರೆ ನಾನು ಜಾಸ್ತಿ ಎಕ್ಸ್ಪೆರಿಮೆಂಟ್ ಏನೂ ಮಾಡಲ್ಲ, ರಿಪೀಟೆಡ್ ಐಟಮ್ಸೇ ಜಾಸ್ತಿ ಮಾಡ್ತೀನಿ. ಎಲ್ಲ ಮನೇಲಿ ಏನು ಮಾಡ್ತಾರಲ್ಲ ಅದನ್ನೇ ರಿಪೀಟೆಡ್ ರಿಪೀಟೆಡ್ ಮಾಡ್ತೀನಿ. ಜಾಸ್ತಿ ಕಷ್ಟ ಆಗಿರೋ ಅಡುಗೆನ ತುಂಬ ಇಂಗ್ರೀಡಿಯೆಂಟ್ಸ್ ಹಾಕಿ ಮಾಡೋ ಥರ ಐಟಮ್ಸ್ ಎಲ್ಲ ನಾನಿನ್ನೂ ಟ್ರೈ ಮಾಡಿಲ್ಲ. ನಾರ್ಮಲಾಗಿ ಎಲ್ಲ ಮನೇಲಿ ಏನು ಮಾಡ್ತಾರೆ ಅಂಥ ಅಡುಗೆಗಳು ಮಾತ್ರ ಮಾಡೋದು. ಅದು ನನ್ನ ಮದುವೆ ಆದಮೇಲಿಂದನೇ ಅಡುಗೆ ಮಾಡ್ತಿರೋದು. ಅಷ್ಟು ಆವಾಗಿಂದ ಇಷ್ಟು ಅಡುಗೆ ಮಾಡ್ತಿದ್ದೀನಿ ಅಂದರೆ ನನ್ನ ಪ್ರಕಾರ ಅಂದರೆ ನಂಗೆ ನಾನೇ ಗ್ರೇಟ್ ಅನಿಸುತ್ತೆ.
ನಾನು ನೋಡಿ ಕ್ಯಾಮ್ರಾನ ಅದ್ರ ಪಾಡಿಗೆ ಅದನ್ನು ಬಿಟ್ಟಿದ್ದೀನಿ. ನನ್ನ ಪಾಡಿಗೆ ನಾನು ಆಚೆ ಹೋಗಿ ಬಿರಿಯಾನಿ ಎಲ್ಲ ಮಾಡ್ತಿದ್ದೆ. ಅದೇ ಹೇಳಿದ್ನಲ್ಲ, ನಂಗೆ ಮರ್ತೇ ಹೋಗ್ಬಿಟ್ಟಿತ್ತು ಅಲ್ಲಿ ಕ್ಯಾಮ್ರಾ ಇದೆ ಅಂತ. ಸುಮ್ಮನೆ ಆಚೆ ಈಚೆ ಆಚೆ ಈಚೆ ಓಡಾಡ್ತಿದ್ವಿ ನಾನು ನನ್ನ ತಂಗಿ. ಸೊ ಆಮೇಲೆ ಇನ್ನೇನು ಮಾಡೋದು, ಅದನ್ನೇ ಹಾಕಿದೆ. ಇನ್ನೇನು ಕ್ಯಾಪ್ಚರೇ ಮಾಡಿಲ್ಲ ನಾನು. ಸ್ಟಾರ್ಟಿಂಗ್ ಮಾಡಬೇಕು, ವಿಡಿಯೋ ಮಾಡಬೇಕು ಅಂತ ಸ್ಟಾರ್ಟಿಂಗ್ ಸ್ವಲ್ಪ ಕ್ಯಾಪ್ಚರ್ ಮಾಡಿದೆ. ಟೈಮ್ ಆಗೇ ಹೋಯಿತು. ಅಷ್ಟು ಐಟಮ್ ಮಾಡಬೇಕು, ಕಬಾಬ್ ಮಾಡಬೇಕು, ಬಿರಿಯಾನಿ ಮಾಡಬೇಕು, ಆಮೇಲೆ ಚಿಕನ್ ತಂದೂರಿ ಟಿಕ್ಕ ಏನೋ ಗ್ರಿಲ್ಡ್ ಚಿಕನ್ ಏನೋ ಒಂದು ಮಾಡಿದ್ವಿ, ಚೆನ್ನಾಗಿತ್ತು ಅದು ಎಲ್ಲ. ತಂಗಿ ಮತ್ತು ಬೇರೆ ಅವತ್ತೇ ಹೋಗ್ತಿದ್ಲು. ಸೊ ಅದಕ್ಕೋಸ್ಕರ ಆದಷ್ಟು ಐಟಮ್ ಮಾಡಲೇಬೇಕಂತ ಮಾಡಿದ್ದು, ಅವಳೆಲ್ಲ ತಿಂದ್ಕೊಂಡು ಹೋಗಲಿ ಅಂತ. ಸೊ ಆ ಗಡಿಬಿಡಿಲಿ ನನ್ನ ಕ್ಯಾಮ್ರಾ ಮರ್ತೇ ಬಿಟ್ಟೆ. ಸೊ ಅದಕ್ಕೆ ಇಷ್ಟಿಷ್ಟೇ ಕ್ಯಾಪ್ಚರ್ ಆಗಿದೆ. ಅವಳೊಬ್ಬಳೇ ಆಚೆ ಈಚೆ ಓಡಾಡ್ತಿದ್ಲು. ಅವಳು ನನ್ನ ಏನಂತಾರೆ ಬಲಗೈ ಬಂಟ. ಅವಳು ಬಂದರೆ ಎಲ್ಲ ಹೆಲ್ಪ್ ಮಾಡೋದೆಲ್ಲ ಅವಳೇ ಪಾಪ. ಮೇನ್ ಕುಕ್ ನಾನು ಆಗ್ತೀನಿ ಬಿರಿಯಾನಿ ಮಾಡೋದಿದ್ರೆ ಮಾತ್ರ. ಇನ್ನು ಬೇರೆ ಮಟನ್ ಸಾರು, ಚಿಕನ್ ಸಾರು ಅವೆಲ್ಲ ಮಾಡೋದಿದ್ರೆ ಅಮ್ಮನೇ ಮಾಡೋದು. ಇದೊಂದು ಮಾತ್ರ ನಾನು ಮಾಡ್ತೀನಿ. ಅದು ನಾವು ಇಷ್ಟೇ ಜನ ಇದ್ದರೆ ಮಾತ್ರ. ಇನ್ನೂ ಜಾಸ್ತಿ ಜನ ಬಂದರೆ ಅಂದರೆ ಅದು ಕುಕ್ಕರಲ್ಲಿ ಮಾಡಲಿಕ್ಕೆ ಆಗಲ್ವಲ್ಲ. ಸೊ ಬೇರೆ ದೊಡ್ಡ ಪಾತ್ರೆಯಲ್ಲಿ ಮಾಡಬೇಕು. ಅದು ನಂಗೆ ಬರಲ್ಲ, ನಾನು ಇನ್ನೂ ಟ್ರೈ ಮಾಡಿಲ್ಲ, ಕಲಿಬೇಕು, ನೋಡಬೇಕು. ನಾನು ಬೆಂಗಳೂರಲ್ಲಿ ನಾನು ನನ್ನ ಗಂಡ ಇಬ್ಬರೇ ಇರೋದ್ರಿಂದ ಸೊ ನಾನು ಜಾಸ್ತಿ ಕುಕ್ಕರಲ್ಲೇ ಮಾಡಿ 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 ಅದರಲ್ಲೇ ಮಾಡ್ತೀನಿ. ನೋಡಿ ನಮ್ಮ ಕಿಚನ್ ಅವಸ್ಥೆ ಹೆಂಗಿದೆ ಅಂತ. ಪಟ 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 ಅಂತ ಎಲ್ಲ ಮಾಡಿಬಿಡೋದು, ಅಲ್ಲಿಂದ ಅಲ್ಲಿ ಇಲ್ಲಿಂದ ಇಲ್ಲಿ ಬಿಟ್ಕೊಂಡು. ಆಮೇಲೆ ಇದೆಲ್ಲ ಕ್ಲೀನ್ ಮಾಡಿದ ಮೇಲೆ ಆ ಖುಷಿ ಇದೆಯಲ್ಲ, ಅದು ಯಾರಿಗೂ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇಲ್ಲ ನನ್ನ ತಂಗಿ ಮೊಸರು ಬಜ್ಜಿಗೆ ರೆಡಿ ಮಾಡ್ತಾ ಇದ್ದಾಳೆ. ಇದು ಇನ್ನೂ ಆಗ್ತಾ ಇದೆ. ಇಲ್ಲಿ ಬಿರಿಯಾನಿ ಕೂಡ ರೆಡಿ ಆಯಿತು. ಇನ್ನೇನು ಒಂದು ಚೆನ್ನಾಗಿ ಕುದಿ ಬಂದು ಅನ್ನ ಅರ್ಧಂಬರ್ಧ ಬೆಂದಿರುತ್ತಲ್ಲ, ಅಲ್ಲಿ ತನಕ ಒಂದು ಸ್ವಲ್ಪ ನೀರಿದ್ದಾಗ ಕುಕ್ಕರ್ ಮುಚ್ಚಿಬಿಡ್ತೀನಿ. ಒಂದು ವಿಸಿಲ್ ತರಿಸ್ತೀನಿ ಅಷ್ಟೇ. ನನ್ನ ಮಗ ಅಲ್ಲಿ ಸ್ನಾನ ಮಾಡ್ಲಿಕ್ಕೆ ರೆಡಿಯಾಗಿದ್ದಾನೆ. ಏ ಇಷ್ಟು ಆದ್ರೂ ತರಿಸ್ತಾನೆ. ಏ ಅವನ್ ಕೋಲ್ ಇಟ್ಕೊ ಬಂದಲ್ಲ. ಏ ಅಮ್ಮು ರಾಜ ರಾಜ ಬಂಗಾರಿ ಡಿಶ್ ಡಿಶ್ ಡಿಶ್. ಏಯ್ ಏಯ್ ಅಯ್ಯೋ Where is RD? ತಾಚಿ ನೋಡ್ತಿದ್ದಾಳೆ. ಬೆಡ್ರೂಮ್ ಅವಸ್ಥೆ.
ಹೆಂಗೆ ಕಟ್ಟಿ.
ನೋಡಿ ಗೈಸ್, ಬಿರಿಯಾನಿ. ಇಲ್ಲಿ ಕಬಾಬ್ ರೆಡಿ ಆಗ್ತಿದೆ. ಇಲ್ಲಿ ನಮ್ಮಮ್ಮ. ಅಯ್ಯಯ್ಯೋ, ಮೊಸರು ಬಜ್ಜಿ, ಎಗ್.
ಅದೆಂತ ಹಾಡಕ್ಕಿಡಿದೆ ನೀನು?
ಸೊ ಇವತ್ತಿನ ವಿಡಿಯೋ ಇಷ್ಟೇ. ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಈ ವಿಡಿಯೋ ಏನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ಒಂದು ಪುಟ್ಟ ಲೈಕ್ ಮಾಡಿ, ಹಾಗೆ ಆದಷ್ಟು ಶೇರ್ ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ ನೋಡಿ. ಬೆಲ್ಲೈಕನ್ ಕ್ಲಿಕ್ ಮಾಡೋದು ಮರಿಬೇಡಿ. ನನ್ನ ವೀಡಿಯೋಸ್ ಎಲ್ಲ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ಇನ್ನೇನು, ಇಷ್ಟೇ. ಇನ್ನೊಂದು ಹೊಸ ವಿಡಿಯೋ ಜೊತೆ ಮತ್ತೆ ಸಿಗುವ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.
ಕಾಂತೇವ್ ನೋಡಲ್ಲ. ಹೌದು, ಯಾರಿಗೆ ಬರ್ಬೇಕು? ಹಂಗೆ ಕಾಲು ಕಟ್ತದ ಕಣ.
ಹಿಂಗೆಲ್ಲ ಮುಟ್ಬಾರ್ದು ಮಗಳ ನೀನು, ಸೀದಾ ಮಗ ನೀನು, ಶಾಣೆ ಮಗಳಲ್ಲ ನೀನು. ಹೋಗಲ್ಲ, ತಾತ ಕರೀತಾರ ನೋಡು, ಬಾ.